ಏಕಾಏಕಿ ಟೊಮೆಟೊ ದರ ಕುಸಿತ, ರೈತರು ಕಂಗಾಲು. ಲಕ್ಷ್ಮೇಶ್ವರ ಎಪಿಎಂಸಿಯಲ್ಲಿ ಟೊಮೆಟೊ ಸುರಿದು ಆಕ್ರೋಶ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಎಪಿಎಂಸಿಯಲ್ಲಿ ಘಟನೆ. ಎರಡು ಎಕರೆ ಹೊಲದಲ್ಲಿ ಟೊಮೆಟೊ ಬೆಳೆಯುವುದಕ್ಕೆ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದ ರೈತರು. ಮಾರುಕಟ್ಟೆಗೆ ಟೊಮೆಟೊ ತೆಗೆದುಕೊಂಡು ಹೋದರೆ ಐವತ್ತು ರೂಪಾಯಿಗೆ ಟ್ರೇ ಮಾರಾಟ. ಒಂದು ಟ್ರೇನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಟೊಮೆಟೊ ಇರುತ್ತೆ. ಎರಡು ರೂಪಾಯಿಗೆ ಕೆಜಿ ಅಂತೆ ಟೊಮೆಟೊ ಮಾರಾಟ. ಸರ್ಕಾರ ಎಪಿಎಂಸಿ ವರ್ತಕರ ವಿರುದ್ಧ ಆಕ್ರೋಶ. ಟೊಮೆಟೊ ಕಟಾವು ಮಾಡುವ ಕೂಲಿ ಕಾರ್ಮಿಕರಿಗೆ ಮುನ್ನೂರು ರೂಪಾಯಿ ದಿನ ಕೂಲಿ ಕೊಡಬೇಕು. ಮಾರುಕಟ್ಟೆಗೆ ಒಂದು ಟ್ರೇ ಹೇರಿಕೊಂಡು ಬರುವ ಮೂವತ್ತು ರೂಪಾಯಿ ಬಾಡಿಗೆ ಇದೆ. ಜೊತೆಗೆ ದಳ್ಳಾಳಿ ಹತ್ತು ರೂಪಾಯಿ ಕೊಡಬೇಕು. ರೈತರಿಗೆ ಉಳಿದ ಒಂದು ಟ್ರೇಗೆ ಹತ್ತು ರೂಪಾಯಿ ಮಾತ್ರವೆಂದು ಕಿಡಿ. ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಟೊಮೆಟೊ ಬೆಳೆದವೇ ಮಾರುಕಟ್ಟೆ ತಂದ್ರೆ ಸೂಕ್ತ ದರ ಸಿಗುತ್ತಿಲ್ಲ. ಹೀಗಾದ್ರೆ ಹೇಗೆ ಮಾಡಬೇಕು ಎಂದು ಗೋಳಾಟ. ಸರ್ಕಾರ ಟೊಮೆಟೊ ಬೆಳೆದ ರೈತರ ನೆರವಿಗೆ ಬರಬೇಕು, ರೈತರ ಸಮಸ್ಯೆಗೆ ಸ್ಪಂದಿಸಬೇಕು. ಟೊಮೆಟೊ ಬೆಳೆದ ರೈತರು ಸಂಕಷ್ಟದಲ್ಲಿದ್ದೇವೆ. ಟೊಮೆಟೊ ಬೆಳೆಗೆ ಸೂಕ್ತ ಬೆಲೆ ನಿಗದಿ ಮಾಡಬೇಕು ಎಂದು ಒತ್ತಾಯ. Veeranna Hadapad, N K S T V four news, Lakshmeshwar.
ನಾಲ್ಕು ನಾಲ್ಕು ಐದು ದಿವಸ ಆತು ಇಟ್ಕೊಂಡು ಕುತ್ಕೊಂಡು ಗಾಡಿ ಬಾಡಿಗೆ ಕೊಡೋಕ್ಕಾಗಲ್ರಿ.
ಹ್ಞೂ ಹ್ಞೂ
ಹರಿದ ಆಳಿನ ಖರ್ಚಿಲ್ಲ. ನಾಲ್ಕು ನಾಲ್ಕು ಐದು ದಿವಸ ಆದ್ರೂ ಒಂದು ಟೊಮಾಟೊ ಮಾರವಲ್ರಿ.
ಯಾವೂರು? ಯಾವ ಊರಿಂದ ತಂದಿರ ಟೊಮೆಟೊ?
ಅಮ್ರಾಪುರ್ಲಿ ಅಂತಂದ್ರಿ.
ಹ್ಞೂ
ಎರಡು ಎಕರೆ ಹಚ್ಚಿವ್ರಿ ಟೊಮಾಟಿ. ಈಗ ಒಂದು ಎಂಟತ್ತು ದಿವಸ ಆತ್ರಿ ನಾವು ತರಕತ್ತಿ. ದಿನ ಒಂದು ಐವತ್ತು ಬಾಕ್ಸ್ ಬರ್ತವೆ.
ಹ್ಞೂ
ಹರಿದ ಆಳು ಒಂದು ಹತ್ತು ಹನ್ನೆರಡು ಆಳು ಅಲ್ಲಿ ಹರಿಯಾಕ ಹೋಕ್ಕವು. ಗಾಡಿ ಬಾಡಿಗೆಗೆ ಮೂವತ್ತು ರೂಪಾಯಿಗೆ ಒಂದು ಬಾಕ್ಸ್ ಇಲ್ಲಿ ಹಾಕೊಂಬರಕ್ಕೆ ಇಲ್ಲಿ ಹತ್ತು ರೂಪಾಯಿಗೂ ಮಾತಾಡ್ಸೋದು ದಿಕ್ಕಿಲ್ಲ ಅವ್ನ ಹಣ್ಣು. ನಾಲ್ಕೈದು ದಿವಸ ಆತು ನಾವು ಇಲ್ಲಿ ಇಟ್ಕೊಂಡು ಕುತ್ಕೊಂಡು ಬೀಜ ಗೊಬ್ಬರ ಹಾಲ ಆಳು ಹೋಳಿಂದೆಲ್ಲ ಹಾಕಿ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡೇವು ಅದಕ್ಕೆ.
ಹ್ಞೂ
ಈಗ ಅದ್ರಾಗ ಹತ್ತು ರೂಪಾಯಿಗೂ ಒಂದೊಂದು ಬಾಕ್ಸ್ ಟೊಮಾಟೊ ಒಯ್ಯರಿಲ್ಲ ದಿಕ್ಕು.
ಎಷ್ಟು ಎಕರೆ ಮಾಡಿದ್ದೀರಿ ನೀವು?
ಎರಡು ಎಕರೆ ಮಾಡಿದ್ರಿ.
ಅಂದರೆ ಅಷ್ಟು ಟೊಮೆಟೊ ಹಾಕಿದ್ದೀರಿ.
ಟೊಮಾಟೊ ಹಾಕಿವ್ರಿ.
ಅಂದರೆ ಈ ಸಾರಿ ರೇಟ್ ಇಲ್ಲ.
ರೇಟ್ ಇಲ್ರಿ,
ಹಾಂ ಹಾಂ ತೊಂದರೆ ಆಗಿದೆ.
ದಿವಸ ನಾಲ್ಕರಿಂದ ಐವತ್ತು ಬಾಕ್ಸ್ ಬರ್ತವೆ.
ತೊಂದರೆ ಆಗ್ಬಿಟ್ಟೈತ್ರಿ.
ಹಾಂ ಹಾಂ ಯಾರು ತೊಗೊಳೋರಿಲ್ಲ.
ಯಾರು ತಗೋರ ಇಲ್ರಿ.
ತಗೊಳ್ಳೋರ ಇಲ್ಲ ನೋಡ್ರಿ ಇಲ್ಲಿ ಎಲ್ಲ ತಿಪ್ಪಿಗೆ ಹಾಕಿವಿ
ನಾಲ್ಕೈದು ದಿವಸ ಆತ್ರಿ ಇವು ಕುತ್ಕೊಂಡು. ಈಗ
ಹ್ಞೂ
ನೋಡ್ರಿ ಅಷ್ಟು.
ಇಷ್ಟೇನಾರ ಒಯ್ಯನಂತಂದು ಇವತ್ತು ಸುರು ಹೊಂಟವ್ರಿ ಇವತ್ತು.
ಖಾಲಿ ಬಾಕ್ಸರ ನೂ ಎರಡುನೂರು ರೂಪಾಯಿ ಒಂದು ಖಾಲಿ ಬಾಕ್ಸ್, ಖಾಲಿ ಬಾಕ್ಸರ ಹೋದ್ರ ಆತಂತೆ.
ಹಾಂ, ಖಾಲಿ ಖಾಲಿವರ ಒಯ್ಯನಂತೇಳಿ.
ಹಾಂ,
ಮೂವತ್ತು ರೂಪಾಯಿಗೆ ಒಂದು ಗಾಡಿ ಬಾಡಿಗೆ ಕೊಡ್ಬೇಕು, ಆಳಿನ ಕೂಲಿ ಇಲ್ಲ ನೋಡಿ. ಇಲ್ಲಿ ನೂರು ರೂಪಾಯಿ ಕೂಲಿ ಇದು. ಏನು ಮಾಡೋದು? ಚಾ ಕುಡಿಯೋಕ್ಕಿಲ್ಲ, ಗಾಡಿ ಕೇಳೋಕ್ಕಿಲ್ಲ, ಏನು
ಹ್ಞೂ
ಒಂದು ಒಂದು ನಶೆನಾಗ ಬಂದಿರ್ತಾವೆ, ಖಾಲಿ ಹೋಗ್ಬೇಕು ರೀ.
ಮಾಡೋಕೆ ನೋಡ್ರಿ. ಏನು ನಶಿನ್ಯಾಗ ಬಂದ್ವಿ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆನೇ ಇಲ್ಲ ರೀ.
ಹ್ಞೂ
ಹ್ಞೂ ನೋಡ್ರಿ ಏನು ಮಾಡೋಕೆ. ಎಲ್ಲ ಫ್ರೀ ಫ್ರೀ ಕೊಟ್ಟು, ಎಲ್ಲ ರೈತರು ಫ್ರೀ, ಎಲ್ಲ ಫ್ರೀ, ತಿಪ್ಪಿಗೆ ಹಾಕಿ ನೋಡ್ರಿ.
ಸರ್ಕಾರಲಿದ್ದ ಒಂದು ಅನುದಾನ ಇಲ್ಲ, ಏನಿಲ್ಲ.
ಏನಿಲ್ಲ ರೀ, ಯಾವುದು ಸವಲತ್ತು ಸರ್ಕಾರ ಇಲ್ಲ, ಯಾವ್ದು ಇಲ್ಲ ರೀ.
ಹ್ಞೂ.